ಉಕ್ಕಿ ಹರಿಯುತ್ತಿರುವ ಕೃಷ್ಣೆ, ರಾಜಾಪುರ್ ಬ್ಯಾರೇಜ್ಗೆ ಅಪಾಯ. ಮಹಾರಾಷ್ಟದಿಂದ ರಾಜ್ಯಕ್ಕೆ 24,000 ಕ್ಯೂಸೆಕ್ ನೀರು. ಕಾಗವಾಡ ತಾಲೂಕಿನಲ್ಲಿ 8 ದಿನಗಳಿಂದ ನಿರಂತರವಾಗಿ ಮಳೆ ಸುರಿಯುತ್ತಿದ್ದು, ಕೃಷ್ಣಾ ನದಿಯ ನೀರಿನ ಮಟ್ಟದಲ್ಲಿ ಸುಮಾರು 6 ಅಡಿಯಷ್ಟು ಏರಿಕೆಯಾಗಿದೆ. ಮಹಾರಾಷ್ಟದಿಂದ ಸುಮಾರು 24,000 ಕ್ಯೂಸೆಕ್ ನೀರು ಹರಿದು ಬರುತ್ತಿದ್ದು, ನದಿ ತೀರದ ಗ್ರಾಮಸ್ಥರಿಗೆ ಎಚ್ಚರಿಕೆ ವಹಿಸುವಂತೆ ತಹಸೀಲ್ದಾರ್ ರಾಜೇಶ್ ಬುರ್ಲಿ ತಿಳಿಸಿದ್ದಾರೆ. ಅವರು ಸೋಮವಾರ ದಿನಾಂಕ 26ರಂದು ಐನಾಪುರ್ ಪಟ್ಟಣದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡುತ್ತಿದ್ದರು. ಮಹಾರಾಷ್ಟ್ರದ ಘಟ್ಟ ಪ್ರದೇಶ ಮತ್ತು ಚಿಕ್ಕೋಡಿ ಉಪವಿಭಾಗದಲ್ಲಿ ಕಳೆದ 5 ದಿನಗಳಿಂದ ಧಾರಾಕಾರ ಮಳೆ ದಾಖಲಾಗಿದ್ದು, ಚಿಕ್ಕೋಡಿ ಉಪವಿಭಾಗದ ಕೃಷ್ಣಾ ಮತ್ತು ಪಂಚಗಂಗಾ ಮತ್ತು ಅದರ ಉಪನದಿಗಳ ನೀರಿನ ಮಟ್ಟದಲ್ಲಿ ಏರಿಕೆಯಾಗಿದೆ. ಮಹಾರಾಷ್ಟ್ರದ ರಾಜಾಪುರ್ ಬ್ಯಾರೇಜ್ ಮೇಲಿಂದ ಸುಮಾರು 24,000 ಕ್ಯೂಸೆಕ್ ನೀರು ರಾಜ್ಯಕ್ಕೆ ಹರಿದು ಬರುತ್ತಿದ್ದು, ನದಿ ತೀರದ ಸಾರ್ವಜನಿಕರು ಎಚ್ಚರಿಕೆ ವಹಿಸುವಂತೆ ಸೂಚಿಸಿದ್ದಾರೆ.
ನಮ್ಮ ವ್ಯಾಪ್ತಿ ಬರ್ತಕ್ಕಂಥ ಕೃಷ್ಣಾ ನದಿ ನೀರು ಪ್ರತಿದಿನ ಮಳೆ ಜಾಸ್ತಿ ಆಗ್ತಾ ಇರೋದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಈಗಾಗಲೇ ಕರಾವಳಿಯಲ್ಲಿ ಸಾಕಷ್ಟು ಮಳೆ ಆಗ್ತಾ ಇರೋದು ಮತ್ತು ಮುಂಚಿತವಾಗಿ ಒಂದು ವಾರ ಮುಂಚಿತವಾಗಿಯೇ ಮಾನ್ಸೂನ್ ಎಂಟ್ರಿ ಕೊಟ್ಟಿರೋದ್ರಿಂದ ಮಳೆ ಜಾಸ್ತಿ ಆಗ್ತಾ ಇದೆ. ಕಾಗವಾಡ ತಾಲೂಕಿನಲ್ಲಿ ಕಳೆದ ಒಂದು 8-10 ದಿವಸದಿಂದ ಬಿಡದೆ ಮಳೆ ಪ್ರಾರಂಭ ಇರೋದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಈಗ ನಾವು ಈಗಾಗಲೇ ತಾಲೂಕು ಮಟ್ಟದಲ್ಲಿ ಸುಮಾರು 14 ಗ್ರಾಮಗಳ ವ್ಯಾಪ್ತಿಗೆ ಏನು ಬರ್ತವೆ, ಆ 14 ಗ್ರಾಮಗಳಿಗೆ ನೋಡಲ್ ಆಫೀಸರ್ ನೇಮಕಾತಿ ಇರ್ಬೋದು. ಅದಕ್ಕೆ ಸಂಬಂಧಪಟ್ಟಂಥ ಒಬ್ಬ ಇಂಜಿನಿಯರ್ಸರನ್ನ, ಆರೋಗ್ಯ ಇಲಾಖೆಯಿಂದ ಆರೋಗ್ಯ ಕಾರ್ಯಕರ್ತೆಯರನ್ನು, ಕೃಷಿ ಇಲಾಖೆಯಿಂದ ಕೃಷಿ ಇಲಾಖೆಯ ಸಿಬ್ಬಂದಿಯನ್ನು, ಅದೇ ರೀತಿ ನಮ್ಮ ಪಟ್ಟಣ ಪಂಚಾಯತಿಗೆ ಸಂಬಂಧ ಇರ್ಬೋದು ಮತ್ತು ಗ್ರಾಮ ಪಂಚಾಯತಿ PDO ಮತ್ತು ಚೀಫ್ ಆಫೀಸರ್ಗಳನ್ನು ಮತ್ತು ನಮ್ಮ ಗ್ರಾಮಾಡಳಿತಾಧಿಕಾರಿಗಳನ್ನು ಈಗಾಗಲೇ ನಾವು ಪ್ರತಿಯೊಂದು ಗ್ರಾಮಕ್ಕೆ ನೇಮಕಾತಿ ಮಾಡಿದ್ದೀವಿ. ಸೊ ಎಲ್ಲರಿಗೂ ಕೂಡ ಅಲರ್ಟ್ ಇರಲಿಕ್ಕೆ ನಾವು ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೀವಿ.
ಈಗಾಗಲೇ ಜಿಲ್ಲಾಧಿಕಾರಿಗಳು ತಾಲೂಕಿಗೆ ನೋಡಲ್ ಅಧಿಕಾರಿಗಳನ್ನು ನೇಮಿಸಿದ್ದು, ತಾಲೂಕಿನ 14 ನದಿದಡಗಳ ಗ್ರಾಮಗಳಿಗೂ ಸಹ ನೋಡಲ್ ಅಧಿಕಾರಿಗಳನ್ನು ನೇಮಿಸಿ ಆರೋಗ್ಯ, ಕೃಷಿ ಇಲಾಖೆಯ ಜೊತೆಗೆ ಗ್ರಾಮ ಆಡಳಿತಾಧಿಕಾರಿಗಳು ಸ್ಥಳದಲ್ಲಿಯೇ ಇರುವಂತೆ ಸೂಚಿಸಲಾಗಿದೆ ಎಂದರು.
ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಕಾಗವಾಡ ತಾಲೂಕಿಗೆ ಜಿಲ್ಲಾ ಮಟ್ಟದ ನೋಡಲ್ ಅಧಿಕಾರಿ ಈಗಾಗಲೇ ಕೃಷಿ ನಿರ್ದೇಶಕರನ್ನ ನೇಮಕಾತಿ ಮಾಡಿದ್ದಾರೆ. ಸೊ ಈ ಒಂದು ವಾರದಲ್ಲಿ ನಾವು ಮುನ್ಸೂಚನೆಯಾಗಿ ಏನು ತಿಳುವಳಿಕೆಯನ್ನು ಕೊಟ್ಟಿದ್ದೇವೆ, ಈ ಸಭೆಯ ಮೂಲಕ ಈಗಾಗಲೇ ಹೇಳಿದ್ದೀವಿ. ಇನ್ನೊಂದು ಸುತ್ತಿನ ಸಭೆಯನ್ನು ನಾವು ಈ ವಾರದಲ್ಲಿ ಮಾಡ್ತಾ ಇದ್ದೀವಿ. ಸೊ ಅದೇ ರೀತಿ ನಾವು ಪ್ರೆಸೆಂಟ್ ನಮ್ಮ 17,000 ಕ್ಯೂಸೆಕ್ ನೀರು ಬರ್ತಾ ಇದೆ. ಸೊ ಹಿಪ್ಪರಗಿ ಬ್ಯಾರೇಜ್ ನಾವು ಚೆಕ್ ಮಾಡಿದಾಗ ಒಟ್ಟಾರೆ 24,508 ಕ್ಯೂಸೆಕ್ ನೀರು ಬೆಳಗ್ಗೆಯಿಂದ ಇವತ್ತು ಬೆಳಗಿನ 8 ಗಂಟೆ ರಿಪೋರ್ಟ್ ಆಗಿದೆ. ಸೊ ನೀರು ಇನ್ನೂ ಜಾಸ್ತಿ ಆಗೋ ಚಾನ್ಸಸ್ ಇರೋದ್ರಿಂದ ನದಿ ದಡದಲ್ಲಿರ್ತಕ್ಕಂಥ ಎಲ್ಲ ನನ್ನ ರೈತ ಬಾಂಧವರಲ್ಲಿ ನಾನು ವಿನಂತಿಸಿಕೊಳ್ಳೋದೇನಪ್ಪ ಅಂತಂದ್ರೆ, ನಿಮ್ಮ ನಿಮ್ಮ ದನಕರುಗಳಿರ್ಬೋದು ಅಥವಾ ತಾವು ಸುರಕ್ಷಿತ ಸ್ಥಳಗಳಲ್ಲಿ ಇರಬೇಕು ಅಂತ ನಾನು ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ.
ಈ ಕುರಿತು ಮುಂಜಾಗ್ರತಾ ಕ್ರಮವಾಗಿ ನಾಳೆ ದಿನಾಂಕ 27ರಂದು ಮಧ್ಯಾಹ್ನ 1 ಗಂಟೆಗೆ ಕಾಗವಾಡ ಪಟ್ಟಣದಲ್ಲಿ ಚಿಕ್ಕೋಡಿ ಉಪವಿಭಾಗಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ತಾಲೂಕಿನ ಅಧಿಕಾರಿಗಳ ಪೂರ್ವಭಾವಿ ಸಭೆ ಕರೆಯಲಾಗುವುದು ಎಂದು ತಿಳಿಸಿದ್ದಾರೆ.
ಮತ್ತು ಈಗಾಗಲೇ ನಮ್ಮ ತಾಲೂಕಿನಾದ್ಯಂತ ಯಾವುದೇ ತೊಂದರೆ ಆಗಬಾರ್ದು ಅಂತ ಉದ್ದೇಶ ಇಟ್ಕೊಂಡು ಕಾಗವಾಡ ತಾಲೂಕಿನಲ್ಲಿ ಒಂದು 24x7 24 ಗಂಟೆಗಳ ಕಾಲ ನಾವು ಒಂದು ಫೋನ್ನ ನಮ್ಮ ಸಿಬ್ಬಂದಿಯನ್ನು ನೇಮಕಾತಿ ಮಾಡಿದ್ದೀವಿ. ಆ ಫೋನ್ ನಂಬರ್ 083396264555, 0833926455 ಇದು ನಮ್ಮ ಹೆಲ್ಪ್ಲೈನ್ ನಂಬರನ್ನು ಕೂಡ ನಾವು ಈಗಾಗಲೇ ಮಾಡಿದ್ದೀವಿ.
08.
ಸೊ ಒಟ್ಟಾರೆ ನಾನು ಎಲ್ಲ ರೈತರಿಗೆ ಹೇಳೋದೇನಪ್ಪ ಅಂತಂದ್ರೆ, ನಿಮ್ಮ ನಿಮ್ಮ ಸುರಕ್ಷಿತ ಸ್ಥಳದಲ್ಲಿ ಇರಬೇಕು ಅಂತೇಳಿ ಒಂದು ವಿನಂತಿಯನ್ನು ಮಾಡ್ಕೊತಾ ಇದ್ದೀನಿ. ಅದೇ ರೀತಿ ನಮ್ಮ ತಾಲೂಕಿನಲ್ಲಿ ಒಳ್ಳೆಯ ಮಳೆ ಆಗಿದೆ. ರೈತರು ಕೃಷಿ ಸಂಬಂಧಪಟ್ಟಂಥ ಎಲ್ಲ ತಯಾರಿಯನ್ನು ಮಾಡ್ಕೋತಾ ಇದ್ದಾರೆ. ಯಾಕಂದರೆ ಇನ್ನೂ ಬಿತ್ತನೆ ಮಾಡಲಿಕ್ಕೆ ಬರೋದಿಲ್ಲ. ಇನ್ನೂ ಒಂದು ವಾರವರೆಗೆ ಇದೇ ರೀತಿ ಮಳೆ ಆಯಿತು ಅಂದರೆ ಮಳೆ ಬಿತ್ತನೆ ಮಾಡಲಿಕ್ಕೆ ಆಗೋದಿಲ್ಲ. ಆದರೂ ಸಹಿತ ತಮ್ಮ ತಯಾರಿಯನ್ನು ಮಾಡ್ಕೋತಾ ಇದ್ದಾರೆ.
ಇನ್ನು ಮಹಾರಾಷ್ಟ್ರ ಸರ್ಕಾರ ರಾಜಾಪುರ್ ಬ್ಯಾರೇಜ್ನ ಬಾಗಿಲುಗಳನ್ನು ತೆಗೆಯದೇ ಇದ್ದ ಕಾರಣ ನೀರು ವೇಗವಾಗಿ ಬ್ಯಾರೇಜ್ ಮೇಲೆ ಹರಿಯುತ್ತಿದ್ದು, ಬ್ಯಾರೇಜ್ಗೆ ಧಕ್ಕೆಯಾಗುವ ಆತಂಕ ಉಂಟಾಗಿದೆ. ಪ್ರತಿ ವರ್ಷ ಮಳೆಗಾಲ ಪ್ರಾರಂಭವಾಗುವ ಮುನ್ನ, ಅಂದರೆ ಜೂನ್ ಮೊದಲ ವಾರದಲ್ಲಿ ವಾಡಿಕೆಯಂತೆ ಬ್ಯಾರೇಜ್ ಬಾಗಿಲುಗಳನ್ನು ತೆರೆಯಲಾಗುತ್ತದೆ. ಈಗ ಕಳೆದ 8 ದಿನಗಳಿಂದ ನಿರಂತರವಾಗಿ ಮಳೆ ಹೆಚ್ಚಾಗಿದ್ದು, ನದಿ ನೀರಿನ ಮಟ್ಟ ಹೆಚ್ಚಾದರೂ ಮಹಾರಾಷ್ಟ್ರದ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದು, ಈಗ ಬ್ಯಾರೇಜ್ ಮೇಲಿಂದ ನೀರು ರಭಸದಿಂದ ಹರಿಯಲಾರಂಭಿಸಿದೆ. ಇದರಿಂದ ಬ್ಯಾರೇಜ್ಗೆ ಹಾನಿಯಾಗುವ ಸಂಭವ ಹೆಚ್ಚಾಗಿದೆ. ಈ ಕೃಷ್ಣೆಯ ರುದ್ರರಮಣೀಯ ದೃಶ್ಯ ನೋಡಲು ಸಾರ್ವಜನಿಕರು ನದಿ ದಡಕ್ಕೆ ಮುಗಿಬೀಳುತ್ತಿದ್ದಾರೆ.
ಇಂದು 26 ತಾರೀಕು ಸಂಜೆ ಮಾಡಿ ಸಾಕು ಬಂದೆವು. ಈ ನಮೂನಿ ನೀರು ಹೊಣಿದಾವು. ಇದು ಈ ಸೈಡ್ ಇನ್ನು ಕಿತ್ಕೋತೈತಿ ಅದು.
ಇದೇತನ.
10 ಲೀಟರ್ ಬರ್ತೇನೆ ಬಂದ ಇದ್ರಾಗ. ಆದ್ರೆ 10 ಲೀಟರ್ ಬರ್ತೈತಿ.
ಬದ ಈ ತಗೋ ಹಿಂಗ್ ಹಿಂಗ್ ನೋಡಿ ಹಿಂಗ್ ಹೊಡಿ ನೋಡಿ ಹಿಂಗ್ ನೀರು ತಗೋ ಕಾಲ್ ಒಳಗ ಹಿಂಗ್ ಮಾಡಿ ಹಿಂಗ್.
ಆಚೆ ಕಡೆ ಮನಿ ನೋಡಲ್ಲ.
ನೋಡ ಎಷ್ಟು ಗಿಡ ಕಾಣ್ತೈತಿ.
ಆಚೆ ಕಡೆ ಮನಿ.
ಮನೆ ನೋಡ ಹೆಂಗ್ ಕಾಣ್ತೈತಿ.
ನೋಡಿ. ನಿಂಗೆ ಅದಕ್ಕೆ ಹೋಗು ನಿನ್ನು ತಿಳಿಲ್ಲ ನೋಡ್ಕ. ಆ ಇವನ್ ಬೆನ್ನ ಹೈದಿ ದಾರ್ಯನ್ ಬೆನ್ನ ಬೀದಿಯಲ್ಲಿ ಒಂದು ಸಮುದ್ರ.
ನೋಡಿ ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ ಹೋಗಿ ನೋಡು. ಇಲ್ಲಿ ಯಾರಿದೆ ಆಮೇಲೆ.
ಹಂಗೆ ಕಾಣ್ತೈತಿ ನೋಡು.
ಎಲ್ಲ ಹಾಕಿ ಆಮೇಲೆ.
ಬಂದು. ನೌಜ ಆ ಕಡೆ ಭಾಳ ದೂರ ಹೋಗ್ಬೇಡ.
Punch ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.